ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ. ಹೇಮರಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ಆ.
ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ಆ.
ಏ ದುಂಡಳಾಗಿ ದುಡದೆ ಗಂಡನ ಮನೆಯಲ್ಲಿ.
ಹೌದಾ?
ಏ ಗೋಗಳ ಕಾದೆ ಗೋರಾರಣದಲ್ಲಿ. ಏ ದುಂಡಳಾಗಿ ದುಡದೆ ಗಂಡನ ಮನೆಯಲ್ಲಿ, ಗೋಗಳ ಕಾದೆ ಗೋರಾರಣದಲ್ಲಿ.
ಗೋರಾಣದಲ್ಲಿ.
ತಾಯಿ ತಂದೆದು ಮಾಯಾ ಮುರಿದು ಮಾಯಾದ ಭಕ್ತಳನ ಸೇದಮ್ಮ.
ಹೇಮರಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ಆ.
ಏ ಹುಚ್ಚ ಗಂಡನ ಇಚ್ಛೆ ಪೂರೈಸಿದಮ್ಮ.
ಹೌದಲ್ಲ?
ಏ ಅಚ್ಚ ಗರತಿ ಹೌದ ನೀನೇ ಮಲ್ಲಮ್ಮ. ಏ ಹುಚ್ಚ ಗಂಡನ ಇಚ್ಛೆ ಪೂರೈಸಿದಮ್ಮ. ಅಚ್ಚ ಗರತಿ ಹೌದ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ
ಹೇಮರಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ಏ ಹುಚ್ಚ ಗಂಡನ ಇಚ್ಛೆ ಪೂರೈಸಿದಮ್ಮ.
ಹೌದಾ?
ಏ ಅಚ್ಚ ಗರತಿ ಹೌದ ನೀನೇ ಮಲ್ಲಮ್ಮ. ಏ ಹುಚ್ಚ ಗಂಡನ ಇಚ್ಛೆ ಪೂರೈಸಿದಮ್ಮ. ಅಚ್ಚ ಗರತಿ ಹೌದ ನೀನೇ ಮಲ್ಲಮ್ಮ. ತಾಯಿ ಮಲ್ಲಮ್ಮನ ಭಕ್ತಿಗೆ ಒಲೆದು ಭಾಗ್ಯ ಕೊಟ್ಟ ಶಿವಾದೋ ಜಂಗಮ.
ಹೇಮರಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ಏ ಪರಿ ಪರಿ ಕಾಡ್ಯಾಳ ನೆಗೆಣಿನಾಗಮ್ಮ.
ಹೌದವ್ವ.
ಏ ಚಾಡ ಹೇಳಕ್ಕೆ ಚೇ ಮಾರಿ ಬಸಮ್ಮ. ಏ ಪರಿ ಪರಿ ಕಾಡ್ಯಾಳ ನೆಗೆಣಿನಾಗಮ್ಮ, ಚಾಡ ಹೇಳಕ್ಕೆ ಚೇ ಮಾರಿ ಬಸಮ್ಮ.
ಬಸಮ್ಮ.
ಕಲಿಕೆ ಮಾತ ಕೇಳಿ ಹುಟ್ಟಿಲೆ ಹೊಡೆದಾಳ ಕೆಟ್ಟ ಬಾಳ ಅಕ್ಕಿ ಅತ್ತಿ ಪದಮಮ್ಮ.
ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ಲಯ ಹಂಗದರಿ ಅದು. ಒಳಗ ಲಯ ಇತ್ತಂದ್ರ ಕುಣಿಲಕ್ ಹಸ್ತದ.
ಹೌದು ಹೌದಲ್ಲ.
ಹಾಕಿ ಕುಣಿ ಲಯನ ಬೇರೆ, ಹಾಕದ ಕುಣಿ ಲಯನ ಬೇರೆ.
ಹೌದು ಹೌದು.
ಅದ ಖರೆ ಖರೆ ಲಯ.
ಏ ಖರೆ ಐತಿವ.
ಯಾಕಂದ್ರ ಕಾಕ ಗೊತ್ತೈತಿ, ಯವ್ವ ನೀ ಈ ಕಡೆ ಬಂದಿ ಅಂದ್ರ ನಾವು ಹುಡುಗಿ ಊರು ಬಿಟ್ಟು ಬಂದ ಇಲ್ಲೆಲ್ಲ ತಿರೋರು.
ಹಾ ಹಾ ಹೌದಲ್ಲ.
ಹುಡುಗಿ ಅವರು.
ಹುಡುಗಿ ಅವರು.
ಅದಕ್ಕ ಮಗಳ ಬಂದಾಳ ತಿಳ್ಕೊಂಡೆ ಮಗಳ ಗತ್ತಿನ ಮ್ಯಾಗ ಜರರೆ ಕುಣದ್ ಹೋಗ್ಬೇಕು ಇರೋ ತನಕ ಅಂತ ಹೇಳಿ ಕುಣಿದ ಕುಣಿಲತ್ತೇನ್ರಿ ನಮ್ಮ ಕಾಕ.
ಹೌದ. ಹೌದು ಹೌದವ್ವ, ಚುರುಮುರ್ರಿ.
ಅದೊಂದು ಹೌಸನ ಬೇರೆ.
ಹೌದು ಹೌದು.
ಹಂಗ ಇರ್ಲ್ರಿಪ್ಪ, ಈ ದೈವದ ಆಶೀರ್ವಾದ, ನನ್ನ ತಾಯಿ ಆಶೀರ್ವಾದ, ಹಿರಿಯರ ಆಶೀರ್ವಾದ ಹಿಂಗ ಸದೋಕಲ್ ನಮ್ಮ ಮ್ಯಾಗಿರ್ಲಿ.
ಹಾ ಹಾ ಇರ್ಲಿ ಕಾಕಲ ಮೇಲೆ. ಹೌದಲ್ಲ.
ಜಗತ್ತಿನೊಳಗ ಹಿಂಗ ಜೇಂಡ ಹಚ್ಚಿ ಮೇಳ ಮೇರಿಲೆ ತಿಳ್ಕೊಂಡ ಆ ದೇವಿಯಲ್ಲಿ ಬೇಡ್ಕೋಬೇಕಾಗ್ಯದಪ್ಪ.
ಹೌದು.
ಅದಕ್ರಿ ಯಾವ ನೀಲ ಮುಂದ ಆತು ಹೊಳ್ಳಿ ಮಲ್ಲ ಮುಂದ ಬಂದದ್ರಿ.
ಏನಾಯ್ತ್ರಿ? ಏ ಬಂದೈತ್ರಲ್ಲವ.
ಅದಕ್ಕ ಭಕ್ತಿ ಅಂದ್ರೆ ಹೆಂಗ?
ಹೆಂಗ್ರಿ?
ಅದಕ್ಕ ನಿನ್ನೆ ಆದ್ರೂ ಹೇಳೇ ಬಿಟ್ಟಿವ.
ಹಾ ಹೇಳೇವ್ರಲ್ಲ.
ಆ ದೇವ್ರ ಈ ದೇವ್ರ ಅಂತ ದೇವ್ರ ಕಲ್ಲ ದೇವ್ರ ಮುಳ್ಳ ದೇವ್ರ ಅಂದ್ರ ಅಲ್ಲ.
ಅಲ್ಲ ಅಲ್ಲ ಅಲ್ಲ.
ಮನಿ ಒಳಗ ಜನ್ಮ ಕೊಟ್ಟಿರುವಂತ ತಾಯಿ ತಂದೆಗೆ ಮೂರು ಹೊತ್ತು ಕಮಗ ಒಂದ ತುತ್ತ ಅನ್ನ ನೀಡಿದ್ರೆ ಅಲ್ಲೇ ದೇವ್ರೈತಿ.
ಹೌದು. ಆಯ್ತು ಆಯ್ತವ.
ಹೊರಗಿನ ದೇವರಿಗೆ ಹೋಗಿ ಕಲ್ಲ ದೇವರಿಗೆ ಹೋಗಿ 3000 ರೂಪಾಯಿ ಬಾಡಿಗೆ ಮಾಡ್ಕೊಂಡೆ ಹಾಲ ತುಪ್ಪಿನ ಅಭಿಷೇಕ ಮಾಡಿದ್ರ ದೇವರು ಒಲೆಯಂಗಿಲ್ಲ.
ಒಲೆಯಂಗಿಲ್ಲವ.
ಜನ್ಮ ಕೊಟ್ಟಿರುವಂತ ತಾಯಿ ತಂದೆಗೆ ಮೂರು ಹೊತ್ತು ಕಮ್ಮಗ ಯಾವ ಅನ್ನ ನೀಡಿ ಜ್ವಾಪಾನ ಜತನ ಮಾಡ್ತಾನಲ್ಲ, ದೇವ್ರು ಅಲ್ಲೇ ಐತೆ.
ಹೌದು. ಹೌದು, ತಾಯಿನ ದೇವ್ರ.
ಅದನ್ನ ಬಿಟ್ರ ದೇವ್ರಿಲ್ಲ ಅಂತ ಹೇಳ್ತಾರೆ ಕವಿಗಳು.
ಹೌದವ್ವ.
ಏ ಆದಿಯಲ್ಲಿ ನೀ ಆದೆ ಅಲ್ಲಮ್ಮ, ಏ ಆಕಾರಕ್ಕ ಬಂದೆ ನೀನೆ ಮಲ್ಲಮ್ಮ. ಏ ಆದಿಯಲ್ಲಿ ನೀ ಆದೆ ಅಲ್ಲ, ಆಕಾರಕ್ಕ ಬಂದೆ ನೀನೆ ಮಲ್ಲಮ್ಮ.
ಎಲ್ಲಮ್ಮ.
ಸಾರಿ ಹೇಳತಾರ ಊರ ಬಾಳಿಗೆ ಕವಿ ಅಪ್ಪಣ್ಣನ ಗುರು
ಸಿದ್ದರಾಮ ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ
ಹೇಮರಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ಆ.